Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಡ್ತೀವಿ. ನಾವು ಚೆನ್ನಾಗಿದ್ದೀವಿ. ಸೊ ಯಾಕೋ ಸ್ವಲ್ಪ ನನಗೆ ಹೆಡ್ಡೇಕ್ ಇತ್ತು, ಹಾಗಾಗಿ ನಾವು ಮೈಸೂರಿಗೆ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೊರಟ್ವು. ನಮ್ಮದೇ ಕಾರಿರೋದ್ರಿಂದ ನಾವು ಕಾರಲ್ಲೇ ನಾನು ನನ್ನ ಮಕ್ಕಳು ಹೋದ್ವು. ನನ್ನ ಮಗ ಯಾವಾಗಲೂ ಫ್ರಂಟಲ್ಲೇ ಕೂರೋದು, ಚಿಕ್ಕವನು ಅವನು, ನಂದು ಕಾರಿದು ನಂದು ಅಂತ ಹೇಳ್ತಿರ್ತಾನೆ. ಹಾಗಾಗಿ ಅವನ ಫ್ರಂಟಲ್ಲಿ, ನಾನು ನನ್ನ ದೊಡ್ಡ ಮಗ ಬ್ಯಾಕಲ್ಲಿ ಕೂತಿದ್ವು. ಅಲ್ಲಿಂದ ಹೊರಟು ಮೈಸೂರಿಗೆ ತಲುಪಿದ್ವು. ಅಂದರೆ ಮನೆಯಲ್ಲೇ ಟಿಫನ್ ಮಾಡ್ಕೊಂಬಂದ್ರಿಂದ ನಾವೆಲ್ಲೂ ಸ್ಟಾಪ್ ಮಾಡಲಿಲ್ಲ. ಒನ್ ಅವರ್ ಅಷ್ಟರಲ್ಲಿ ಮೈಸೂರಿಗೆ ಬಂದ್ವು. ಮೈಸೂರಿಗೆ ಈಗ ನಾವು ಹೋಗ್ತಾ ಇರೋದು ಕುವೆಂಪು ರಸ್ತೆಯಲ್ಲಿರೋ ಪ್ರೇರಣಾ ಹಾಸ್ಪಿಟಲ್ ಅಂತ. ಸೊ ನಾವು ಹಾಸ್ಪಿಟಲ್ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಯಾಕೋ ತುಂಬ ತಲೆನೋಯ್ತಾ ಇತ್ತು ನನಗೆ, ಹುಷಾರಿರಲಿಲ್ಲ. ಹಾಗಾಗಿ ಹಾಸ್ಪಿಟಲಿಗೆ ಬಂದ್ವು. ಹಾಸ್ಪಿಟಲಿಗೆ ಬಂದ ತಕ್ಷಣ ಅಪಾಯಿಂಟ್ಮೆಂಟ್ ಎಲ್ಲ ನಿನ್ನೆ ತೊಗೊಂಡಿದ್ರಿಂದ ಬೇಗ ಚೆಕಪ್ ಎಲ್ಲ ಆಯಿತು. ಅದನ್ನು ಮುಗಿಸ್ಕೊಂಡು ನಾವು ಶಾಪಿಂಗ್ ಹೋದ್ವು. ಅಂದರೆ ಮೈಸೂರು ಮಾಲು ಅಲ್ಲೆಲ್ಲ ಹೋಗೋಣ, ಮಕ್ಳಿಗೆ ಸ್ವಲ್ಪ ಶಾಪಿಂಗ್ ಇತ್ತು, ನಾವು ಎಲ್ಲ ತೊಗೊಳ್ಳೋದು. ಮಗ ಹಾಸ್ಟೆಲ್ಗೆ ಹೋಗ್ತಾನಲ್ವಾ, ಸೊ ಹಾಗಾಗಿ ಅವನಿಗೆ ಸ್ಲಿಪ್ಪರ್, ಸ್ಯಾಂಡಲ್ಸು ಮತ್ತು ಬಟ್ಟೆ ಎಲ್ಲ ತೊಗೊಳೋದಿತ್ತು. ನೋಡಿದ್ವು, ಯಾವುದೂ ಸರಿಯಾಗಿ ಸೆಲೆಕ್ಟ್ ಆಗಲಿಲ್ಲ. ಹಾಗಾಗಿ ಮೈಸೂರು ಮಾಲಿಗೆ ಬಂದ್ವು. ಅಲ್ಲಿಂದ ನೆಕ್ಸ್ಟು ಮೈಸೂರು ಮಾಲಲ್ಲಿ ಸುತ್ತಾಡಿದ್ವು. ಚೆನ್ನಾಗಿದೆ ನೋಡೋಕ್ಕೆ, ಟೈಮ್ ಪಾಸಿಗೆ ಚೆನ್ನಾಗಿತ್ತು. ಅಲ್ಲೂ ನಾನು ನಮ್ಮ ಹಸ್ಬೆಂಡು ನಮ್ಮ ಮಕ್ಕಳಿಗೆಲ್ಲ ಏನೋ ಬಟ್ಟೆ ಶಾಪಿಂಗ್ ಮಾಡಿದ್ರು. ನಮ್ಮ ಮನೇಲಿ ರೇಗಿಸ್ತಾ ಇದ್ದರು, ಯಾವಾಗಲೂ ರೀಲ್ಸ್ ಮಾಡ್ತಾಯಿದ್ದೀಯಾ ಅಂತ. ಸೊ ಅದಕ್ಕೆ ನಗು ಬಂತು ಅಷ್ಟೇ. ಈ ಡ್ರೆಸ್ಸು ಚೆನ್ನಾಗಿತ್ತು, ನೋಡಿದೆ ನಾನು, ನನಗಿಷ್ಟ ಆಯಿತು ಈ ಡ್ರೆಸ್ಸು. ಸೊ ಅದು ಒನ್ ಅಂದರೆ ಸ್ವಲ್ಪ ಆಫರ್ ಇತ್ತು, ಹಾಗಾಗಿ ಚೆನ್ನಾಗಿತ್ತು ಅಂತ ಒಂದು ನಾನು ಒಂದು ಡ್ರೆಸ್ ಸೆಲೆಕ್ಟ್ ಮಾಡಿಕೊಂಡೆ. ಅಲ್ಲಿಂದ ಮಕ್ಕಳಿಗೆ ಮುಂದೆ ಹೋಗಿ ಕಿಡ್ಸ್ ವೇರ್ ಇತ್ತು, ಮಕ್ಳಿಗೆ ಸ್ವಲ್ಪ ಚಡ್ಡಿ, ಟೀ ಶರ್ಟು ಈ ಥರ ಎಲ್ಲ ಪರ್ಚೇಸ್ ಮಾಡಿದ್ವು. ನನ್ನ ಮಗ ಅಲ್ಲಿಂದ ರಿಮೋಟ್ ಕಾರ್ ಬೇಕು ಬೇಕು ಅಂತ ತುಂಬ ಹಠ ಮಾಡ್ತಾಯಿದ್ದ. ನಾನು ಅದೇ ಡ್ರೆಸ್ ನೋಡ್ತಾ ಇದ್ದೆ. ಹಾಗಾಗಿ ಅದನ್ನು ಪರ್ಚೇಸ್ ಮಾಡಿದೆ. ನನಗೆ ಇಷ್ಟ ಆಯಿತು ಅದು ಕಲ್ಲರು ಡ್ರೆಸ್ ಎಲ್ಲ. ಡೈಲಿ ವೇರ್ಗೆ ಏನಿಲ್ಲ, ತೌಸಂಡ್ ಟೂ ಹಂಡ್ರೆಡ್ ಆಯಿತು, ಅದು ತೊಗೊಂಡೆ. ಆಮೇಲೆ ನನ್ನ ಮಗ ಕಾ ರಿಮೋಟ್ ಕಾರ್ ಕೇಳ್ದ, ಹೋಗಿ ವಿಚಾರಿಸಿದ್ವು. ಅದು ಟೂ ತೌಸಂಡ್ ಏನೋ ಹೇಳಿದ್ರು. ಬೇಡ, ಕಾಸ್ಟ್ಲಿ ಆಯಿತು, ಮಕ್ಳಿಗೇನು ಸುಮ್ಮನೆ ಅಂದ್ಬಿಟ್ಟು ಅಲ್ಲಿಂದ ಬಂದವು. ಲೆಗ್ಗಿನ್ಸ್ ಆಫರ್ ಇತ್ತು, ಅಂದರೆ ತ್ರೀ ತೊಗೊಂಡ್ರೆ three offer, buy three get three free ಆಗಿತ್ತು. ಅದನ್ನು ನೋಡಿ ಅಲ್ಲಿ ನಾನು ತೊಗೊಂಡೆ. ನಾನು ನಂಗೆ ಲೆಗ್ಗಿನ್ಸು ಚೆನ್ನಾಗಿತ್ತು, ಇಷ್ಟ ಆಯಿತು. ಅಲ್ಲಿ ಡ್ರೆಸ್ ತೊಗೊಂಡಲ್ಲ, ಅದ್ರ ಮ್ಯಾಚಿಂಗು ಸಿಕ್ಸ್ ಲೆಗ್ಗಿನ್ಸ್ ತೊಗೊಂಡೆ ನಾನು. ನನ್ನ ಮಗ ಹೇಳ್ತಿದ್ದ, ನಿಮ್ಗೆ ಇಷ್ಟೊಂದು ಬಟ್ಟೆ ತೊಗೋತಿದ್ದೀರಾ ಅಮ್ಮ ಅಂತ ಆ ಕಡೆ ಕೂತಿದ್ದ ನೋಡಿಕೊಂಡು. ನನಗಿಷ್ಟ ಆಯಿತು ಡ್ರೆಸ್ಸು ಎಲ್ಲ ಚೆನ್ನಾಗಿದೆ. ಅಲ್ಲಿ ಕಾಸ್ಟ್ಲಿ ಇದೆ, ಬಟ್ ಚೆನ್ನಾಗಿದೆ. ಸಲ ಕಲೆಕ್ಷನ್ಸ್ ಎಲ್ಲ ನನಗಿಷ್ಟ ಆಯಿತು. ನಾವು ಬಂದಾಗೆಲ್ಲ ಏನಾದರೂ ಪರ್ಚೇಸ್ ಮಾಡ್ತಿರ್ತೀವಿ. ಸೊ ಹಾಗಾಗಿ ತೊಗೊಂಡೆ, ಅಲ್ಲಿ ಚೆನ್ನಾಗಿದೆ ಅದು. ಅಲ್ಲಿಂದ ಬಂದವು, ಬೇರೆ ಕಡೆ ಎಲ್ಲ ನೋಡಿದೆ, ಡ್ರೆಸ್ ನೋಡಿದೆ, ಮಕ್ಳಿಗೆ ಜೀನ್ಸ್ ಪ್ಯಾಂಟ್ ಎಲ್ಲ ನೋಡಿದ್ವು. ಮಕ್ಳಿಗೆ ಜೀನ್ಸ್ ಪ್ಯಾಂಟ್ ನೋಡಲಿಲ್ಲ, ನನಗೆ ಡ್ರೆಸ್ ನೋಡಿದೆ.
ಇಷ್ಟ ಆಯಿತು ಅದೆಲ್ಲ, ಬಟ್ ಕಾಸ್ಟ್ಲಿ ಇತ್ತು, ಹಾಗಾಗಿ ಅಲ್ಲೇನು ತೊಗೊಳ್ಳಿಲ್ಲ. ಅಲ್ಲಿಂದ ಬಂದ್ವು. ಬಂದು ಮಗ ಸುತ್ತ ನೋಡ್ತಾ ಇದ್ದ. ಅವನು ವಾಶ್ರೂಮ್ಗೆ ಹೋಗ್ಬೇಕು ಅಂದ್ಬಿಟ್ಟು ಅಲ್ಲಿ ವಾಶ್ರೂಮ್ ಹುಡುಕ್ತಾ ಇದ್ವು. ಆ ಸೈಡ್ ಇತ್ತು, ಚಿಕ್ಕವನಲ್ವ ಅವನು, ಗೊತ್ತಾಗಲಿಲ್ಲ. ಸೊ ಅಲ್ಲಿಂದ ಮುಗಿಸ್ಕೊಂಡು ಬಂದ್ವು. ಬಂದು ನಾವು ಕೆಳಗಡೆ ಬಂದ ತಕ್ಷಣ ಅಲ್ಲಿ ಟ್ರ್ಯಾಕ್ಟರ್ ರೈಡಿಂಗ್ ಇತ್ತು. ಅವನು ನೋಡ್ದ ಅದನ್ನು. ನೋಡಿದ ತಕ್ಷಣ ಇಲ್ಲ ಅಪ್ಪ ನಾನು ಒಂದು ಸಲ ಗಾಡಿನ ಡ್ರೈವ್ ಮಾಡಬೇಕು ಮಾಡಬೇಕು ಅಂತ ತುಂಬ ಹಠ ಮಾಡ್ದ. ಅವನನ್ನು ಅಲ್ಲಿ ಎರಡು ರೌಂಡ್ಗೆ ಒನ್ ಫಿಫ್ಟಿ ಅಂತ ಏನೋ ಹೇಳಿದ್ರು. ಸೊ ಹಾಗಾಗಿ ಅವನಿಗೆ ತ್ರೀ ಹಂಡ್ರೆಡ್ ಕೊಟ್ಟು ನಾವು ಫೋರ್ ರೌಂಡ್ ಮಾಡ್ದೆ. ಚೆನ್ನಾಗಿದೆ, ಖುಷಿಯಾಗಿದ್ದ ಅವನು ಅದನ್ನು ನೋಡಿ, ಖುಷಿ ಆಗ್ತಿತ್ತು ಅದನ್ನು ಅವನು ಓಡಿಸೋದನ್ನು ನೋಡ್ತಿದ್ರೆ. ಅದನ್ನು ಅವನು ಅವನು ಇಷ್ಟಪಟ್ಟು ಡ್ರೈವ್ ಮಾಡ್ದ. ಅವನು ತುಂಬ ಇಷ್ಟ ಅವನಿಗೆ ಗಾಡಿ ಓಡಿಸೋದು. ಈಗಲೇ ನಾನು ಕಾರ್ ಓಡಿಸ್ತೀನಿ, ಸೈಕಲ್ ಓಡಿಸ್ತೀನಿ ಅಂತೆಲ್ಲ ತುಂಬ ಕೇಳ್ತಿರ್ತಾನೆ. ಸೊ ಅವನು ತುಂಬ ಖುಷಿಯಾಗಿದ್ದ, ಅದನ್ನು ನೋಡ್ತಿದ್ರೇ ಖುಷಿ ಆಗ್ತಾಯಿದೆ ಅವನು ಆಡ್ತಿರೋದನ್ನು ನೋಡ್ತಿದ್ರೆ. ಗಾಡಿ ಡ್ರೈವಿಂಗ್ ಮಾಡ್ದ. ಸೊ ಫ್ರೆಂಡ್ಸ್, ನಾವು ಮಾಡ್ತಾಯಿರೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ನಾನು ಏನೇ ತಪ್ಪಿದ್ರೂ ಅದನ್ನು ತಿದ್ಕೋತೀನಿ. ಸೊ ಲೈಕ್ ಮಾಡೋದು ಮರಿಬೇಡಿ ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನ್ನ ಚಾನಲ್ ಸಪೋರ್ಟ್ ಮಾಡ್ತಾಯಿರಿ ಅಂತ. ಅವನು ಗಾಡಿ ಡ್ರೈವಿಂಗ್ ಮಾಡ್ತಾಯಿದ್ದ. ಅಲ್ಲಿಂದ ಮುಗಿಸ್ಕೊಂಡು ನಾವು ನಮ್ಮ ಹಸ್ಬೆಂಡ್ದು ಫ್ರೆಂಡ್ ಮನೆ ಅಂತ ಹೇಳಿದ್ರು. ಅಲ್ಲೇ ಶ್ರೀರಂಗಪಟ್ಟಣದಲ್ಲಿ ಒಂದು ಫ್ರೆಂಡ್ ಮನೆ ಇದೆ. ಅವರು ಬರೋಕ್ಕೆ ಹೇಳ್ತಾಯಿದ್ರು, ನಾವು ಹೋಗಿರಲಿಲ್ಲ. ಸೊ ಅಲ್ಲಿಂದ ಬಂದ್ವು. ಬಂದು ಫ್ರೆಂಡ್ ಮನೆ ಹತ್ರ ಬಂದ್ವು. ಸ್ವಲ್ಪ ಅಲ್ಲೇ ತಿರುಗಾಡಿದು, ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು, ತಿರುಗಾಡಿ ಅವ್ರೇನೋ ತೊಗೋಬೇಕಿತ್ತಂತೆ, ನಮ್ಮ ಹಸ್ಬೆಂಡ್ಗೆ ಏನೋ ಕೊಡಬೇಕಿತ್ತಂತೆ ಅವರು ಅಮೌಂಟ. ಅಲ್ಲಿ ಹೋಗಿ ಅದನ್ನು ಕಲೆಕ್ಟ್ ಮಾಡಿಕೊಂಡು ಮತ್ತು ನಾವು ನಮ್ಮ ಜ ಜಮೀನು ಹತ್ರ ಹೋಗೋಣ ಅಂತ ಹೋಗ್ತಾಯಿದ್ವು. ಹೋಗಬೇಕಾದ್ರೆ ನಾನು ಅಲ್ಲೇನೂ ಕುಡಿಲಿಲ್ಲ. ಅಲ್ಲಿ ನನಗೆ ಬರ್ಬೇಕಾದ್ರೆ ಕಬ್ಬಿನ ಹಾಲು ಅಂದರೆ ನನಗೆ ತುಂಬ ಇಷ್ಟ. ಸೊ ಕಬ್ಬಿನ ಹಾಲಿತ್ತು, ನಾವು ಕಬ್ಬಿನ ಹಾಲು ಜ್ಯೂಸ ಕುಡಿದ್ವು, ನಾನು ಮಕ್ಕಳು ಎಲ್ಲರೂ ಕಬ್ಬಿನ ಹಾಲು ಜ್ಯೂಸ್ ಕುಡಿದು ಅಲ್ಲಿಂದ ನಮ್ಮ ಜಮೀನು ಹತ್ರ ಬಂದ್ವು. ಸೊ ನಾವು ಬರಬೇಕಾದ್ರೆ ಮೈಸೂರು ರೋಡಲ್ಲಿ ಆನ್ the way ನಮ್ಮ ಜಮೀನು ಸಿಗುತ್ತೆ. ಅಲ್ಲಿ ಫಾರ್ಮ್ ಹೌಸ್ ಥರ ಮನೆಯೆಲ್ಲ ಮಾಡಿದ್ದೀವಿ. ಜಮೀನಲ್ಲಿ ನಮ್ಮ ಮನೇಲಿ ಟೊಮೊಟೊ ಸಸಿ ನೆಡ್ತಾಯಿದ್ರು. ಮಕ್ಕಳೆಲ್ಲ ತುಂಬ ಹಠ ಮಾಡ್ತಾಯಿದ್ರು, ಹೋಗೋಣಪ್ಪ ಹೋಗೋಣ ಅಂತ. ಅವ್ರಿಗಿಷ್ಟ, ಅವ್ರಿಗೆ ಜಮೀನು ಹತ್ರ ಹೋಗೋದು, ಅಲ್ಲಿ ಆಟಾಡೋದು ಅಂದರೆ ತುಂಬ ಇಷ್ಟ ಮಕ್ಳಿಗಿಬ್ರಿಗೂ. ಅಲ್ಲಿಗೆ ಹೋಗಿ ನನಗೆ ಹೇಳಿದ್ರು, ನಮ್ಮ ಮನೇಲಿ ಒಂದು ಸಸಿ ಹೋಗಿದೆ, ಅದು ನೆಡು, ನೀನು ಹೆಂಗೆ ನೆಡ್ತೀಯ ನೋಡೋಣ ಅಂತ ಹೇಳಿದ್ರು. ನಾನು ಒಂದನ್ನು ಟ್ರೈ ಮಾಡಿ ಆ ಸಸಿನ ಅಲ್ಲಿ ಇಟ್ಟೆ. ಇಟ್ಬಿಟ್ಟು ಅದನ್ನು ನೆಟ್ಟು ಅಲ್ಲಿಂದ ಮನೆ ಹತ್ರ ಬಂದ್ವು. ಬಂದು ಅಲ್ಲಿ ಒಂದು ಸ್ವಲ್ಪ ಮನೆಗೆ ಕರ್ಬೇವಿನ ಸೊಪ್ಪು ಎಲ್ಲ ಅಲ್ಲಿದೆ, ಜಮೀನು ಹತ್ರ ಸೊಪ್ಪು ಎಲ್ಲ ಇದೆ, ಅದನ್ನೆಲ್ಲ ಕಿತ್ಕೊಂಡು ಮಗ ಅಲ್ಲೇ ಆಟಾಡ್ತಾ ಇದ್ದ. ಸಸಿನ ನಾನು ನೆಟ್ಟು ಹೇಳ್ತಾ ಇದ್ದೆ, ಇದು ನಾನು ನೆಟ್ಟಿರೋದು ನೋಡ್ಕೊಳ್ಳಿ ಅಂತ ನಾನು ಹೇಳಿದೆ. ಚೆನ್ನಾಗಿದೆ ಅದು ಒಂಥರ.
ಅಲ್ಲಿಂದ ಹೊರಟು ಇದು ನಮ್ಮ ಜಮೀನು ಫ್ರೆಂಡ್ಸ್, ಇದೇ ನಮ್ಮ ಜಮೀನು. ಈ ಥರ ಬೆಳೀತಾ ಇದ್ದಾರೆ ಟೊಮೊಟೊನ. ಬಿಸಿಲು ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ಬರೋದಿಲ್ಲ ಅಂದ್ಬಿಟ್ಟು ಮೇಲ್ಗಡೆ ಮೆಸ್ ಹಾಕ್ಸಿದ್ದಾರೆ ಇದಕ್ಕೆ. ಅಲ್ಲಿ ಕಾಣ್ತಿರೋದು ನಮ್ಮ ಮನೆ, ನಮ್ಮದೇ ಕಾರಲ್ಲಿ ನಿಂತಿರೋದು. ಇಲ್ಲಿ ನನ್ನ ಚಿಕ್ಕ ಮಗ ಮೇಲಗಡೆ ಹತ್ತಿ ಆಟಾಡ್ತಾ ಇದ್ದ. ಮೋಲ್ಡ್ ಹಾಕ್ಸಿದ್ದೀವಿ ನಾವು ಮನೆಯಲ್ಲಿ, ಮನೆಗೆ. ಸೊ ಅವನ ಮೇಲ್ಗಡೆ ಹತ್ತಿ ಎಲ್ಲ ಆಟ ಆಡ್ತಾ ಇದ್ದ, ನಾನು ಬಿಸ್ಲು ಬರಲ್ಲಮ್ಮ ಆ ಸೈಡೆಲ್ಲ ಅಂತ ಹೇಳ್ಬಿಟ್ಟು. ಸೊ ಇದು ನಮ್ಮ ಮನೆ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ಏನೇ ತಪ್ಪಿದ್ರೂ ಹೇಳಿ ತಿದ್ಕೋತೀವಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.